ಒಂದನೇ ಅಲುಪರಸ, ಒಂದನೇ ಕುಲಶೇಖರ ಅಲುಪರಸರ ಪಾರಂಪರೆಯಲ್ಲಿ ಕುಲಶೇಖರದಲ್ಲಿ ಇಪ್ಪತ್ತೆಂಟು ಗ್ರಾಮದ ಅರಸರಾಗಿ ನಮ್ಮ ಪಾರಂಪರೆ ಆಡಳಿತ ಮಾಡಿ ಅದರ ಉಪ ಗುತ್ತು ಬಾಳಿಕೆ ಎಲ್ಲ ಆಡಳಿತಕ್ಕೆ ಸಹಕಾರ ಕೊಟ್ಟಂತ ವಿಷಯದ ಬಗ್ಗೆ ಹೇಳುವುದಾದರೆ, ಇಲ್ಲಿ ಕೋಟೆದಡಿ ಗುತ್ತು, ಕೋಟೆದಡಿ ಅಂತ ಹೇಳುವುದು ಅದು ಅರಸು ಮನೆತನದ್ದೇ. ಅವರ ಅಂಗದಲ್ಲಿ ಒಂದೇ ಗೋತ್ರದವರು ನಾಲ್ಕು ಗುತ್ತಿತ್ತು. ಒಂದು ಕಲ್ಲಿಮಾರು ಗುತ್ತು ಈಗ ಸಹ ಇದೆ. ಎರಡನೇ ಬೊಲ್ಮೊತ್ತು, ಅದು ಸ್ವಲ್ಪ ನಶಿಸಿ ಹೋಗಿದೆ, ಅದರ ಪಾರಂಪರ್ಯವರು ಯಾರು ಅಂತ ಗೊತ್ತಿಲ್ಲ. ಮೂರನೇ ಗುತ್ತು ಕೋಟೆಗಾರ ಗುತ್ತು. ಇವರೆಲ್ಲ ಬಂಗಾರಸುನ ಗ್ರೂಪಿನವರಾದ ಕಾರಣ ಬಂಗಾರಣ್ಣ ಬರಿ ಅಂತ ತುಳುವಿನಲ್ಲಿ ಹೇಳ್ತಾರೆ. ಹಾಗೆ ತಲಪಾಡಿಗೆಲ್ಲ ಕುಂಬಳರಸುರ ಪಾರಂಪರೆಯಿಂದ ಬಂದವರಾದ ಕಾರಣ ಅವರಿಗೆ ತಲಪಾಡಿಯಲ್ಲಿ ಗುತ್ತು ಮನೆ ಮಲರಾಯ ದೈವದ್ದು ಗುತ್ತುಗಳೆಲ್ಲ ಕುಂದರಣ್ಣ ಸಾಲಿಯಣ್ಣ ಗೋತ್ರದವರು. ಹಾಗೆ ಇಪ್ಪತ್ತೆಂಟು ಗ್ರಾಮದ ಇಪ್ಪತ್ತೆಂಟು ದೇವಸ್ಥಾನ ದೈವಗಳ ಪರಿಚಾರಕ ವರ್ಗದಲ್ಲಿ ಕುಂದರಣ್ಣ ಬರಿ ಮತ್ತು ಸಾಲಿಯಣ್ಣ ಬರಿ ಅವರು ವಿಶೇಷವಾಗಿ ಪೂಜಾರಿ ಅಂತ ಹೇಳ್ತಾರೆ ಅಥವಾ ಪ್ರಧಾನ ಅರ್ಚಕರು ಅಂತ ಹೇಳ್ತಾರೆ, ಮೂಲ್ಯಾಧಿಕೆ ಅಂತ ಹೇಳ್ತಾರೆ, ಆ ಪರಿ ಉಪ ಅರ್ಚಕರು ಅಂತ ಹೇಳ್ತಾರೆ. ಇದೆಲ್ಲ ಕುಂದರಣ್ಣ ಮತ್ತು ಸಾಲಿಯಣ್ಣ ಗೋತ್ರದವರು. ಅದು ಈಗಲೂ ನಡೆದು ಬರ್ತಾ ಇದೆ. ಅದೇ ತರ ಮುಂದಕ್ಕೆ ಈ ಬಂಟ ಜಾತಿಯಲ್ಲಿಯೂ ಕೆಲವು ಗೋತ್ರಗಳು, ಬಂಗರಣ್ಣ ಗೋತ್ರ, ಕುಂದರಣ್ಣ ಗೋತ್ರ, ಸಾಲಿಯಣ್ಣ ಗೋತ್ರ, ಮತ್ತ ಆಳುವರಸರಿಗೆ ಸಹಕಾರ ಕೊಟ್ಟವರೆಲ್ಲ ಬಂಟ ಸಮಾಜದಲ್ಲಿ ಆಳುವರಂತ ಒಂದು ಗೋತ್ರ ಇದೆ ಅವರು. ಅದ ನಂತರ ಮೂಡುಬಿದ್ರೆ ಚೌಟರಸರ ಗ್ರೂಪಿಂದ ಸಹಕಾರ ಕೊಟ್ಟವರು ಚೌಟರು ಅಂತಿದ್ದಾರೆ. ಅದೇ ತರ ಕುಂಬ್ಳೆ ಅರಸನ ಇದರಲ್ಲಿ ಈಗ ತಾನೇ ಹೇಳಿದೆ, ಕುಂದರಣ್ಣ ಮತ್ತು ಸಾಲಿಯನ್ ಅಂತೇಳಿ ಇವರಿಗೆಲ್ಲ ವಿಶೇಷ ಮಾಗಣೆಯಲ್ಲಿ ವಿಶೇಷ ಸಹಕಾರ, ನಮಗೆ ಸಹಕಾರ ಕೊಟ್ಟದ್ದಕ್ಕೆ ವಿಶೇಷವಾಗಿ ಅವರಿಗೆ ಅರ್ಚಕ ಉಪ ಅರ್ಚಕವನ್ನು ಕೊಟ್ಟಿದ್ದಾರೆ. ಆಳ್ವರಸು ಮತ್ತೆ ಇತರ ರೈಗಳು ಇವರೆಲ್ಲ ಅವರಿಗೆ ಜವಾಬ್ದಾರಿ, ಒಂದೊಂದು ಗ್ರಾಮದ ಜವಾಬ್ದಾರಿಯನ್ನು ಕೊಟ್ಟು ನಮ್ಮ ಹಿರಿಯವರು ಪ್ರಧಾನವಾಗಿ ಆಡಳಿತೆಯನ್ನು ನಡೆಸಿಕೊಂಡು ಬಂದಂತ ಇತಿಹಾಸದ ದಾಖಲೆಯಲ್ಲಿ ಕಂಡುಬರುತ್ತದೆ. ಈಗ ಸೋಮೇಶ್ವರದಲ್ಲಿ ಈಗ ಇರುವಂತಹ ಆಡಳಿತ ಸರ್ಕಾರದ್ದು, ಅದಕ್ಕೆ ಹಿಂದೆ ನಮ್ಮ ಹಿರಿಯವರು ದಾಸನ್ನಾಚಾರು, ಕೆಲವು ಸಮಯ ನಾನು ಅಲ್ಲಿ ಪರಿಚಾರಕ, ತಾಂತ್ರಿಕ ಈ ಥರ ಸೇವೆಯನ್ನು ಮಾಡಿದಂಥ ಕೆ ಇದನ್ನು ಅಲ್ಲಿ ದಾಖಲೆ ಪತ್ರದೊಂದಿಗೆ ಫೋಟೋದೊಂದಿಗೆ ನಾನು ಅದನ್ನು ತೋರಿಸಲಿಕ್ಕೆ ಇಚ್ಛಿಸ್ತೇನೆ. ಅದೇ ಥರ ಅಲ್ಲಿ ಸಾಗೆ ಹದಿಮೂರು ಜಾತಿಗಳು ಆರಾಧನೆ ಮಾಡುವಂಥ ಸೋಮನಾಥ ದೇವರು, ಅದರ ಹಿಂಬದಿಯಲ್ಲಿ ಇರುವಂಥ ಗೋಪಾಲಕೃಷ್ಣ ದೇವರು ನಮಗೆ ಅನಾದಿ ಕಾಲದಲ್ಲಿ ನಮಗೆ ನಮ್ಮ ಪಾರಂಪರೆಯ ಮೂಲ ದೇವರು ಪೂರಿ ಜಗನ್ನಾಥ, ಪೂರಿ ಮಠ ಶಂಕರಾಚಾರ್ಯರು ಸ್ಥಾಪಿಸಿದ ಚತುರ್ವಯ ಮಠದಲ್ಲಿ ಪೂರಿದು ಮಠದ ಶಿಷ್ಯ ಅವರು ನಮ್ಮ ಹಿರಿಯವರು. ತದನಂತರ ಬರುವಾಗ ಕಾಶಿ ರಾಜನು ಇಂದ ಸಹಕಾರ ತಕೊಂಡು ಮಯೂರವರ್ಮ ಕಾಶಿ ರಾಜ್ಯದಿಂದ ಬಂದದ್ದು. ಈಗ ಉತ್ತರ ಕನ್ನಡದಲ್ಲಿ ಎಲ್ ಎಲ್ಲೂರು ಇಲ್ಲೆಲ್ಲ ಕಾಶಿ ವಿಶ್ವನಾಥನ ದೇವಸ್ಥಾನವಿದೆ. ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಅದು ಕಾಶಿ ರಾಜ ಬಂದು ಮಯೂರವರ್ಮನಿಗೆ ಆಡಳಿತ ಮಾಡಲಿಕ್ಕೆ ಮತ್ತೆ ಮಯೂರವರ್ಮನ ಆ ಸಹಕಾರದಿಂದ ನಮಗೆ ಆಡಳಿತ ಮಾಡಲಿಕ್ಕೆ ಕಾಶಿ ವಿಶ್ವನಾಥನ ದೇವಸ್ಥಾನ ಅಲ್ಲಲ್ಲಿ ಕಂಡು ಬರ್ಬೋದು. ಈಗ ಉದಾಹರಣೆಗೆ ಚಿಕ್ಕಮಗಳೂರಲ್ಲಿ ಹೋದ್ರೆ ಮುನ್ನೂರ ಪಾಲು ಅಂತ ಒಂದು ಸ್ಥಳ ಇದೆ. ಹಾಗೆ ಉತ್ತರ ಕನ್ನಡಕ್ಕೆ ಹೋದ್ರೆ ಬನವಾಸಿ ಕದಂಬರು ಆಡಳಿತ ಮಾಡಿದ ಅಲ್ಲಿ ಸಹ ಮುನ್ನೂರ ಪಾಲು ಅಂತ ಇದೆ. ಉದಾಹರಣೆ ಮುಳಿಕೆಯಲ್ಲಿ ಬಪ್ಪನಾಡು ದೇವಸ್ಥಾನದ ಪರಿಸರದಲ್ಲಿ ನಮ್ಮ ಒಂದು ತಲೆಮಾರು ವೆಂಕಟರಮಣಯ್ಯನ ದಾಸುಭಟ್ರು ಅಂತ ಹೇಳುವವರು ಭಾರಿ ಫೇಮಸ್ ಇದ್ದರು. ಈಗ ಅವರ ಹೆಸರಲ್ಲಿ ದಾಸನಾಚಾರ್ಯರ ಪಾಲು ಅಂತ ಕರೆಯುವ ಒಂದು ಮನೆತನ ಉಂಟು ಅಲ್ಲಿ ಸಹ. ಅದೇ ತರ ಪುತ್ತೂರಲ್ಲಿ ಸಹ ವಿಷ್ಣುಮೂರ್ತಿ ದೇವಸ್ಥಾನ, ಅಲ್ಲಿ ಸಹ ಮುನ್ನೂರ ಪಾಲು ಅಂತ ಈಗ ಅಲ್ಲೆಲ್ಲ ನಾನು ನಾನು ತಿಳಿದ ಮಟ್ಟಿಗೆ ಅಲ್ಲಿ ಎಲ್ಲ ನಮ್ಮ ನಮ್ಮ ಪೂರ್ವಜರ ಹೆಸರಲ್ಲಿ, ನಮ್ಮ ಮನೆತನದ ಹೆಸರಲ್ಲಿ ಸ್ಥಳ ಮತ್ತು ಕೆಲವು ಜ ಸಂಬಂಧಪಟ್ಟ ಪರಿಚಾರಕ ವರ್ಗಕ್ಕೂ ವರ್ಗದ ಮನೆಗೂ ನಮ್ಮ ಮುನ್ನೂರು ಮನೆ ಮುನ್ನೂರು ಪಾಲು, ಮುನ್ನೂರು ಮನೆತನ, ಹಾಗೆ ದಾಸನ್ನಾಚಾರ್ಯರ ಪಾಲು ಈಗೆಲ್ಲ ಅಲ್ಲಿ ಕಂಡು ಬರ್ತದೆ. ಅದೇ ತರ ಇಲ್ಲಿ ಭೂತಾರಾಧನೆಯಲ್ಲಿ ಸಹ ಸೋಮನಾಥನಿಗೆ ನಮ್ಮ ಒಂದನೇ ಅಲುಪರಸ ಒಂದನೇ ಕುಲಶೇಖರ ಅಲುಪರಸ ಐನೂರು ಮುಡಿ ಗೇಣಿ ದಾನವಾಗಿ ಕೊಟ್ಟು ಅದರಿಂದ ಬರುವ ಉತ್ಪತ್ತಿಯಲ್ಲಿ ಜಾತ್ರೆ, ಅನ್ನದಾನ ಮತ್ತು ಇತರ ಔಷಧಿ ದಾನ, ವಿದ್ಯಾದಾನವನ್ನು ಮಾಡಿದಂತಹ ದಾಖಲೆ ಪತ್ರಗಳು ಇದೆ. ಕಾಲಕ್ರಮೇಣದಲ್ಲಿ ನಮ್ಮ ರಾಜಕೀಯ ಆಡಳಿತ ಸ್ವಾತಂತ್ರ್ಯ ಸಿಕ್ಕುವ ಮೊದಲು ಬ್ರಿಟಿಷರೊಟ್ಟಿಗೆ ಕೆಲವು ರಾಜಮನೆತನದ ಅವರು ನಮಗೆ ಸಹಕಾರ ಕೊಟ್ಟು ಅವರೊಟ್ಟಿಗೆ ಹೋರಾಟ ಹೋರಾಟ ಮಾಡಿ ಕಡೆಗೆ ಇಲ್ಲಿ ಆ ಹೊತ್ತಲ್ಲಿ ಕೆಳದಿ ಅರಸುನ ಪಾರಂಪರೆಯಲ್ಲಿ ಬಂದಂತ ಕೆಲವು ತುಂಡರಸರು ಮಡಿಕೇರಿಯಾಗಿ ಬಂದವರು ಇದ್ದಾರೆ. ಅವರು ಪ್ರತ್ಯೇಕವಾಗಿ ಈಗ ಬೇಕಲಕೋಟೆಯಲ್ಲಿ ನೆಲೆಸಿ ಆ ಹೊತ್ತಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಕೆಳದಿ ಅರಸನ ಕಾಲದಲ್ಲಿ ಇದೆಲ್ಲ ಈ ಧಾರ್ಮಿಕ ಕ್ಷೇತ್ರಗಳು ಮತ್ತೆ ಗುತ್ತು, ಬಾಳಿಕೆ, ಮನೆತನಗಳು ಬದಲಾವಣೆ ಆಗಿಕೊಂಡು ಬಂತು. ಕೆಳದಿ ಅರಸುನ ಇದರಲ್ಲಿ ಅವರಿಗೆ ಸಹಕಾರ ಕೊಟ್ಟವರಿಗೆ ಕೆಳದಿ ಅರಸು, ಒಂದನೇ ಸೋಮಶೇಖರ್ ಇವರೆಲ್ಲ ಅಧಿಕಾರ ಕೊಡ್ಲಿಕ್ಕೆ ಶುರು ಮಾಡುವಾಗ ತುಳುನಾಡಿನ ಜನಗಳು ಅವರಿಗೆ ಸಹಕಾರ ಕೊಟ್ಟು ಅವರವರ ಆಡಳಿತೆಯನ್ನು ಶುರು ಮಾಡಿದರು. ಅದರಲ್ಲಿ ಅದಕ್ಕಿಂತ ಮೊದಲು ಮಯೂರವರ್ಮನ ಕಾಲದಲ್ಲಿ ಬಂಟರಾಗಿ ಭಟರಾಗಿ ಬಂದವರು ಅವರು ಬಂಟ ಸಮಾಜದವರು ಮತ್ತು ಬ್ರಾಹ್ಮಣರು ಸೇರಿ ದೇವಸ್ಥಾನ, ಭೂತಸ್ಥಾನ ನಿರ್ಮಾಣ ಮಾಡಿದಂತಹ ದಾಖಲೆ ಪತ್ರಗಳು ನಮಗೆ ಕಂಡು ಬರುತ್ತದೆ. ಅದೇ ರೀತಿ ಮುಂದೆ ಈಗ ಈಗ ಸಹ ಅದೇ ರೀತಿಯಲ್ಲಿ ಬಂಟ ಸಮಾಜದವರು ಮುತುವರ್ಜಿ ವಹಿಸಿ ಅವರ ಮುಂದಾಳುತನದಲ್ಲಿ ತುಳುನಾಡಿನ ದೇವಸ್ಥಾನ ಮತ್ತು ದೇವಸ್ಥಾನಗಳ ಪಂಚಪರ್ವಾದಿ ಜಾತ್ರೆಗಳು ನಡೆದುಕೊಂಡು ಬರುವಂತಹ ಇತಿಹಾಸವನ್ನು ನಾವು ಕಣ್ಣಾರೆ ನೋಡಿಕೊಳ್ತೇವೆ, ನೋಡಿದ್ದೇವೆ. ಈಗ ಸರ್ಕಾರದವರು ಇಲ್ಲಿ ಆಡಳಿತ ಮಾತ್ರ ಅಲ್ಲದೆ ಉತ್ಪತ್ತಿಯನ್ನು ನಮ್ಮ ನಮಗೆ ಸಾರ್ವಜನಿಕವಾಗಿ ಅದನ್ನು ಬಳಕೆ ಮಾಡಲಿಕ್ಕೆ ಸರ್ಕಾರದವರು ಬೇರೆ ಬೇರೆ ಇದಕ್ಕೆ ವಿನಿಯೋಗ ಮಾಡಿ ದೇವಸ್ಥಾನದ ಉತ್ಪತ್ತಿಯಿಂದಲೇ ಸರ್ಕಾರ ನಡಿ ನಡೀತಾ ಉಂಟದ್ದು ಸಾಮಾನ್ಯರಿಗೆಲ್ಲ ಗೊತ್ತಿದ್ದ ವಿಷಯ ಇದು. ಆದ್ರಿಂದ ಮುಂದಕ್ಕೆ ಇದಕ್ಕೊಂದು ಸೂಕ್ತವಾದ ವ್ಯವಸ್ಥಾಪನಾ ಕಮಿಟಿಯಾಗಿ ಪ್ರತ್ಯೇಕವಾಗಿ ಸರ್ಕಾರದಿಂದ ಈ ದೇವಸ್ಥಾನದ ಒಂದು ಆಡಳಿತೆಯ ಬಗ್ಗೆ ಪ್ರತ್ಯೇಕ ಒಂದು ನಿಯೋಗ ಅಥವಾ ಆಯೋಗ ಮಾಡಿ ಅವರ ಜವಾಬ್ ಅವರಿಗೆ ಜವಾಬ್ದಾರಿ ಕೊಡು ಕೊಟ್ಟು ಅದೇ ತರ ಅನುವಂಶಿಕ ಅರ್ಚಕ ವರ್ಗ, ಆಡಳಿತ ವರ್ಗ, ತಂತ್ರಿ ವರ್ಗ ಅಥವಾ ಪರಿಚಾರಕ ವರ್ಗದವರನ್ನು ನೇಮಿಸಿ ಸ್ವತಂತ್ರವಾಗಿ ಒಂದು ಆಡಳಿತ ಮಾಡುವಂತ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ.